ಎಲ್ಲಾ ಸಾಲಿ ಮಕ್ಕಳ ಎಲ್ಲಾರು ರ್ಯಾಂಕ್ ಪಡ್ಯಾಕ ಆಗೋದಿಲ್ರಿ. ಎಲ್ಲಾ ರೈತರ 101 ಟನ್ನ 110 ಟನ್ನ ಬೆಳ್ಯಾಕ ಆಗೋದಿಲ್ರಿ. ಈಗ ಈ ಕಬ್ಬ ಬೆಳೆಸಿದ ಹುಡುಗ ಆನಂದ್ ಅವರ ವಯಸ್ಸು ಎಟ್ಟಿರ್ಬೇಕ್ರಿ? 26 ಬೇಕಾದ್ರೆ 28. ಈ ವಿಡಿಯೋ ತೋರಿಸೋದು ಒಂದ ಒಂದು ಉದ್ದೇಶ ಐತ್ರಿ, ನಮಗೆ ಏನಾರ ತಪ್ಪು ತಡೆಗಳಿದ್ರ, ಏನಾರ ಕಮ್ಮಿ ಜಾಸ್ತಿ ಇದ್ರೆ, ನಾವ್ ಏನಾರ ಗೊಬ್ಬರದಾಗ ಏನಾರ ಅದ್ಲಾ ಬದ್ಲಿ ಮಾಡ್ಕೋಬೇಕಾಗಿರ. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕ್ ಪಾಮ್ದಿನಿ ಗ್ರಾಮ್ ಆನಂದ್ ಅವ್ವಪ್ಪ ಮದಳಿ ಅವರ ಹೊಲಕ್ಕೆ ಬಂದನ್ರಿ ನಾನು. ಅವ್ರು ಭಾಳ ದಿವಸದಿಂದ ಕರ್ಸಾತಿರು, ಇವತ್ತು ಅವ್ರ ಕಬ್ಬ ಕರ್ಸಾಕ್ತಾರು. 12ನೇ ತಿಂಗಳ ಕಬ್ಬು ಐತ್ರಿ. ಕಬ್ಬು ಎಷ್ಟು ಉದ್ದ ಬೆಳೆದತ್ತಿ, ಅವ್ರು ಹೆಂಗ್ ಬೆಳೆಸಿದ್ರು ಅವ್ರ ಬಾಯಿಂದ ಕೇಳೋಣ್ರಿ, ಬರ್ರಿ ನೋಡೋಣ್ರಿ.
ನಾ ಅವನ ಮ್ಯಾಲ ಹಬ್ಬ ಹತ್ತಬೇಕ. ಏನ ಅಲ್ಲಿ ಇದನ್ನ ಗಡಿಗೆ ಹೊಡಿತ ಹೆಂಗ ಹತ್ತಿರ್ತಾರ ಪಂಡ್ರಾಪುರದಾಗ.
ಆನಂದ್ ಸರ್ ನಮಸ್ಕಾರ ರೀ.
ನಮಸ್ಕಾರ.
ನೀವು 12 ತಿಂಗಳ ಕಬ್ಬ ಬೆಳೆಸೇರಿ, 12 ತಿಂಗಳದಾಗ ಏನೇನು ಗೊಬ್ಬರ ಮಾಡಿರಿ ಅನ್ನೋದ ನಮ್ಮ ರೈತ ಬಾಂಧವ್ರಿಗೆ ಹೇಳ್ಕೊಡ್ರಿ.
ಹ್ಞೂ ರೀ.
ಭಾಳ ಇಲ್ಲಿ ತೋಡಿ ಐಡಿಯಾ ಬರ್ಬೋದು, ಅವ್ರಿಗೆ ಏನಾರ ಸ್ವಲ್ಪ ಮಾಡುವಿತ್ನಾಗ ನೆನಪಿಗೆ ಬರ್ಬೋದು ರೀ.
ಹಾಂ ಸರ್.
ಅದಕ್ಕೆ ನೀವು ಏನೇನು ಗೊಬ್ಬರ ಮಾಡ್ರಿ, ತಳಗೊಬ್ಬರ ಫಸ್ಟ್ ಮಾಡುವಿತ್ನಾಗ ಹೆಂಗೆ ಮಾಡ್ರಿ, ಏನ ಹೇಳ್ರಿ ಸ್ವಲ್ಪ
ಯಾವ್ದು ಸರ? ನಾವು ಇದನ್ನ ಬೀಜ ರೀ ಮಂಡ್ಯದಿಂದ ತಂದು ರೀ, 18061 ರೀ ತಳಿ ಹೆಸರು ರೀ.
ಜೋರ್ಲ. ಬೀಜ ಮಂಡ್ಯದಿಂದ ತಂದಿರಿ, ತಳಿ ಹೆಸರ?
ಮಂಡ್ಯದಿಂದ ರೀ. 18061 ರೀ ನಂಬರ್ ರೀ, ತಳಿ ರೀ ಇದು ಮಂಡ್ಯ ಬೀಜ ರೀ.
ಹಾಂ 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 ಹಾಂ.
ಇದು 12 ತಿಂಗಳ ಕಬ್ಬು ರೀ ಸರ. ಇದನ್ನ ನಾಟಿ ಮಾಡೋತ್ನ್ಯಾಗ ರೀ ನಾವು ರೀ 6 ಮೋಟ್ರ ಗೊಬ್ಬರ ಕಡ್ದೇವು ರೀ.
ಯಾವ್ದು? 6 ಟ್ರಕ್, 6 ಟ್ರಕ್ಕು, 6 ಡಬ್ಬಿ, 6 ಡಬ್ಬಿ ಸಗಣಿ ಗೊಬ್ಬರ.
6 ಡೈಬ್ ರೀ ಸಗಣಿ ಗೊಬ್ಬರ ಹಾಕ್ಯಾವ್ರಿ, 2 ಚೀಲ DAP ರೀ, 1 ಚೀಲ ಪೊಟ್ಯಾಶ್ ರೀ.
ಹಾಂ ಹಾಂ. ಅಂದ್ರೆ ತಳಗೊಬ್ಬರ ಅಂದ್ರೆ ನಾಟಿ ಮಾಡೋದ್ನ.
ತಳಗೊಬ್ಬರ ರೀ ನಾಟಿ ಮಾಡೋ ಸಮಯದಾಗ ಹಾಕ್ಯಾವ್ರಿ.
ಹಾಂ,
ಆಮೇಲೆ ಒಂದು ತಿಂಗಳು ಬಿಟ್ರಿ ಯೂರಿಯಾ ಆಟ ಹಾಕ್ಯಾವ್ರಿ 1 ಚೀಲ ರೀ.
ಒಂದು ತಿಂಗಳು ಬಿಟ್ಟು ಯೂರಿಯಾ ಒಂದು ಚೀಲ.
ಯೂರಿಯಾ ಹಾಕ್ಯಾವ್ರಿ. ಈ ಥರ ತುಂಬ ಉಳ್ಳಾಗಡ್ಡಿ ಇತ್ತು ರೀ ಒಳಗೆಲ್ಲ ಕಬ್ಬಿಣ್ಯಾಗ ರೀ.
ಹಾಂ ಅಂತರ್ ಬೆಳೆ ನೀವು ಉಳ್ಳಾಗಡ್ಡಿ ಮಾಡಿರಿ, ಅದನ್ನ ಹೊಳ್ಳಿ ಮುರಿದಿರಿ.
ಹಾಂ, ಉಳ್ಳಾಗಡ್ಡಿ ಮಾಡಿದ್ದು ರೀ. ಹಾಂ, ಹೊಳ್ರಿ 4 ತಿಂಗಳಾದ್ಮೇಲೆ ಅದನ್ನ ಮುರಿದೇವು ರೀ.
ಹಾಂ ಹಾಂ ಹಾಂ
ಅದನ್ನ ಮುರಿತ್ನ್ಯಾಗ ಅವಾಗ ಲಾಗುಡ್ರಿ 2 ಚೀಲ DAP, ಒಂದು ಪೊಟ್ಯಾಶ್ ರೀ.
2 ಚೀಲ DAP ಒಂದು ಪೊಟ್ಯಾಶ್ ಅಂದ್ರೆ 4.5 ತಿಂಗಳು ಹರ್ಗು ಹೋತ್ನ್ಯಾಗ 120 ದಿವಸ ಮ್ಯಾಲ ಹೋತು ಬೋದ್ ಮಾಡೋ ಹೊತ್ನ್ಯಾಗ.
ಹಾಂ, ಹರಗುತ್ನ್ಯಾಗ. ಹಾಂ, 120 ದಿವ್ಸ. ಹಾಂ ಹಾಂ ರೀ.
ಏನು 2 ಚೀಲ DAP
ಒಂದು ಚೀಲ ಪೊಟ್ಯಾಶ್ ರೀ, ಒಂದು ಚೀಲ ಸನ್ಪೀಟ.
ಸಲ್ಪೇಟ್ ಹಾಕಿರಿ
ಹಾಂ, 2 ಡಬ್ಬಿ ಗೊಬ್ಬರ, ಮಳ್ಳಿ ಗೊಬ್ಬರ ರೀ.
ಅಂದ್ರೆ ಆ ಟೈಮ್ದಾಗ 2 ಡಬ್ಬಿ ಮಳ್ಳಿ ಗೊಬ್ಬರ ಕಡ್ದ್ರಿ.
ಮಳ್ಳಿ ಗೊಬ್ಬರ ಹಾಕ್ಯವ್ರಿ.
ಹಾಂ ಹಾಂ ಹಾಂ
ಅಷ್ಟು ಬಿಟ್ರೆ ಮತ್ತೇನು ಮಾಡಿಲ್ಲ ರೀ. ಹೊಳ್ಳಿ ಕಳ್ಗಿ ಹಿರಿದ ಮೇಲೆ ಮತ್ತೊಮ್ಮೆ ಲಾಗೋಡ್ ಮಾಡಿದ್ದು ರೀ. ಒಂದು 2 ಚೀಲ ಯೂರಿಯಾ ರೀ, 2 ಚೀಲ ಸನ್ಪೀಟ್ ರೀ, ಅಷ್ಟೇ ಮಾಡೇವ್ರಿ.
ಅಷ್ಟ ಮಾಡ್ಯಾರಿ. ಹಾಂ ಹಾಂ
ಅಷ್ಟು ಬಿಟ್ರೆ ಒಂದು ಸ್ಪ್ರೇ ಮಾಡಿದ್ದು ರೀ ಒಂದು ಸ್ವಲ್ಪ, ಅದು ಸಾಗರಿಕಾ ನ್ಯಾನೋ ಯೂರಿಯಾ ರೀ.
ಯಾವ ಸ್ಪ್ರೇ ಮಾಡ್ರಿ? ಸಾಗರಿಕಾ ನ್ಯಾನೋ ಯೂರಿಯಾ ಅಂದ್ರೆ ಪೂರಾ ಮ್ಯಾಲ ಸ್ಪ್ರೇ ಮಾಡ್ಯಾರ.
ಹಾಂ, ಒಂದು ಸಲ ಮಾಡಿದ್ದು ರೀ ನಡ್ಬಾರ್ಕ ರೀ. ಹಾಂ, 90 ದಿವ್ಸಕ್ಕೆ ಮಾಡಿದ್ದು ರೀ. ಅದನ್ನ ಬೋದ್ ಮಾಡೋಕ್ಕಿಂತ ಮುಂಚೆ ಮಾಡಿದ್ದು ರೀ.
ಹಾಂ ಹಾಂ ಹಾಂ
ಆಮೇಲೆ ಅದನ್ನ ಕಳಿಗೆ ಹಿರಿದ ಮೇಲೆ ಬೇರೆ ಮಾಡಿದ್ದು ರೀ.
ಹ್ಞೂ
ಸ್ಪ್ರೇ ಅಂತ ಮಾಡಿಲ್ಲ ರೀ. ಅದ್ರ ಮೇಲೆ 12 ತಿಂಗಳು ಐತ್ರಿ ಇವತ್ತು ಕಬ್ಬು ರೀ. 14-15 ಫುಟ್ ಕಬ್ಬು ಐತ್ರಿ ಇದಾಗ.
15 ಎಕರೆ ನಾ ಲೆಕ್ಕ ಮಾಡೋಣ 16 ಫೂಟ್ ಕಬ್ಬು ಐತಿ, ನಾ ಲೆಕ್ಕ ಮಾಡೇನಿ.
ಹಾಂ ಹಾಂ ಸರ್, ಓಕೆ ರೀ.
ಓಕೆ, ನೀವು ಹೇಳಿದ್ದು ಓಕೆ. 16 ಫೂಟ್ ಕಬ್ಬು ಐತಿ.
ಹ್ಞೂ ಸರ್.
ಈಗ 2 ಲೋಡ್ ಕಳಿಸೀರಿ.
ಈಗ 2 ಲೋಡ್ ಹೋಗೈತ್ರಿ, ಏನೋ 4 ಲೋಡ್ ಆಕೈತಿ ಆಮೇಲೆ ರೀ.
ಕಬ್ಬು ಭಾಳ ಚಲೋ ಬೆಳೆದೈತಿ. ಆದ್ರೆ ಇದೆಲ್ಲ ಹೋದ ಬಳಿಕ ನಿಮ್ದು ಏನೇನು ಸ್ಲಿಪ್ ಬರ್ತಾವ ಅದನ್ನ ನನಗೆ ಕೊಡ್ರಿ. ನಮ್ಮ ವೀಕ್ಷಕರಿಗೆ 1 ಎಕರೆದಾಗ ನಿಮ್ಮ ಕಬ್ಬು ಎಷ್ಟು ಬೆಳೀತು ಕಳಿಸ್ರಿ.
ಆಯ್ತು ಆಯ್ತು, ಕಳಿಸ್ತೇವೆ ಸರ್ ನಾವು.
ಆವಾಗ ನಿಮ್ಮ ವಿಡಿಯೋನ ರಿಲೀಸ್ ಮಾಡ್ತನು.
ಹಾಂ ರೀ.
ಇದ್ರಾಗ ಎಷ್ಟು ಟನ್ ಬತ್ತು, ಇಷ್ಟು ಗೊಬ್ಬರ ಮಾಡಿದಾಗ ಎಷ್ಟು ಟನ್ ಬತ್ತು ಅನ್ನೋದ ನಮ್ಮ ರೈತ ಬಾಂಧವರು ತಿಳ್ಕೊಲಿ. ರೈತ ಬಾಂಧವರೇ, ನೀವು ಮಾಡ್ಕೊಳ್ರಿ. ಎಷ್ಟು ನಾವು ದುಡಿತೀವಲ್ಲ ಅಷ್ಟು ನಮ್ಗೆ ಚಲೋ ಐತಿ. ಹೊಲದ ಮೇಲೆ ಭಕ್ತಿ ಇಟ್ಟು ಯಾರು ಮಾಡ್ತಾರೋ ಅವ್ರಿಗೆ ಪಕ್ಕಾ ಇಳುವರಿ ಬರ್ತೈತ್ರಿ. ಸುಮ್ಮ ಕಬ್ಬ ಹಚ್ಚನಂತ ಹೇಳಿ ರೋಡ್ ದಂಡಿ ಹೋಗಿ ನಿಲ್ಲು ಚಲೋ ಅಲ್ರಿ. ಇವರು ಎಲ್ಲ ಮಾಡೋ ಕಷ್ಟಪಟ್ಟ ಮೇಲೆ 16 ಫೂಟ್ ಮ್ಯಾಲ ಕಬ್ಬ ಬೆಳೆಸ್ಯಾರ್ರಿ. ನನಗೆ ಅನಿಸಿದ ಮಟ್ಟಿಗೆ 120 ಟನ್ ತನಕ ಹೋಗಬಹುದು ಅನ್ನೋ ನನ್ನ ಅನಿಸಿಕೆ ಐತ್ರಿ. ಆದ್ರೆ ಯಾಕೆ ಸುಳ್ಳು ಮಾತಾಡೋದ, ಅವರು ಕೊಟ್ಟಂತ ಸ್ಲಿಪ್ ಲಾಸ್ಟ್ ಸ್ಲಿಪ್ ನಿಮ್ಮ ವಿಡಿಯೋದಾಗ ತೋರ್ಸ್ತೇನ್ರಿ. ಅವ್ರದ್ದು ಎಷ್ಟಾಗೈತೆ ಅನ್ನೋದು, ಹೊಲ ಎಷ್ಟು ನೀವು ಉಳುಮೆ ಮಾಡ್ಕೊಂಡು, ಎಷ್ಟು ಸಗಣಿ ಗೊಬ್ಬರ ಕೊಡ್ಕೊಂಡು, ಎಷ್ಟು ನೀವು ಉಪಯೋಗ ಮಾಡ್ತಿರಲ್ಲ ಅಷ್ಟು ನಿಮಗೆ ಇಳುವರಿ ಬರ್ತೈತೆ ಅಂತ ಈ ವಿಡಿಯೋ ಮುಗಿಸ್ತೇನ್ರಿ. ಆನಂದ್ ಸರ್ ಹೋಗಿ ಬರೋಣ್ರಿ. ಹೋಗಿ ಬರೋಕ್ಕಿಂತ ಮೊದಲ್ರಿ ಆನಂದ್ ಅವ್ವಪ್ಪ ಮೊದಲೇ ಅವರ ಕಬ್ಬು ಎಷ್ಟು ಟನ್ ಆತು ಅನ್ನೋದು ತೋರಿಸ್ತಾನೆ ಬರ್ರಿ. ಟೋಕನ್ ನಂಬರ್ 484 10 ಟನ್ 128 ಕಿಲೋ ರೀ. ಟೋಕನ್ ನಂಬರ್ 179 22 ಟನ್ 148 ಕಿಲೋ ರೀ. ಟೋಕನ್ ನಂಬರ್ 247 23 ಟನ್ 176 ಕಿಲೋ ರೀ. ಟೋಕನ್ ನಂಬರ್ 760 19 ಟನ್ 18 ಕಿಲೋ ರೀ. ಲಾಸ್ಟ್ 682 ಟೋಕನ್ ನಂಬರ್ 22 ಟನ್ 285 ಕಿಲೋ ರೀ. ಟೋಟಲ್ 96 ಟನ್ 755 ಕಿಲೋ ಬಂದತ್ರಿ. ಅದ್ರಾಗ ಪರ್ಸೆಂಟೇಜ್ ಅಂದ್ರ ರೌಂದಿ ಕಟಿಂಗ್ ಆ ಕಟಿಂಗ್ ತೆಗೆದ ಟೋಟಲ್ ಮಾಡಿದಾಗ 1 ಟನ್ 167 ಕಿಲೋ ಹೋಗೈತ್ರಿ. ಎಲ್ಲಾ ಕೂಡಿಸಿ 97 ಟನ್ 922 ಕಿಲೋ ಬಂದೈತ್ರಿ ವೀಕ್ಷಕರೇ. ಬರಾಬರಿ 98 ಟನ್ ಕಬ್ಬ ಆಗೈತ್ರಿ. ಅದ್ರಾಗ ಇವ್ರ 3 ಟನ್ ಕಬ್ಬು ನಾಟಿ ಮಾಡ್ಕೊಳಾಕ ಬಿಟ್ಟದಾರ ಅವ್ರ. ಅಂದ್ರ 101 ಟನ್ ಮ್ಯಾಲ ಕಬ್ಬು ಬೆಳೆದತ್ರಿ. ಈ ರೀತಿ ಕಬ್ಬು ಬೆಳಿಬೇಕಾರ ಅವ್ರು ಏನೇನ್ ಗೊಬ್ಬರ ಮಾಡಿದಾರ ಅನ್ನೋದು ಅವರ ಬಾಯಿಂದ ನೀವು ಕೇಳಿದಿರಿ. ಇದು ನೋಡ್ರಿ, ಎಲ್ಲಾರು ಈ ರೀತಿ ಬೆಳ್ಯಾಕ ಆಗುದಿಲ್ಲ. ಯಾರು 40ದವರದಾರು, ಯಾರು 60, ಯಾರು 70, ಯಾರು 120 ಟನ್ ಬೆಳೆಯುವಂತ ಶಕ್ತಿ ಇಟ್ಕೊಂಡಂತ ನಮ್ಮ ರೈತ ಬಾಂಧವ್ರು ಎಲ್ಲಾರು ಅದಾರ್ರಿ. ಎಲ್ಲಾ ಸಾಲಿ ಮಕ್ಕಳ ಎಲ್ಲಾರು ರ್ಯಾಂಕ್ ಪಡ್ಯಾಕ ಆಗುದಿಲ್ರಿ. ಎಲ್ಲಾ ರೈತರ 101 ಟನ್ನ 110 ಟನ್ನ ಬೆಳ್ಯಾಕ ಆಗುದಿಲ್ರಿ. ಈ ವಿಡಿಯೋ ತೋರ್ಸೋದು ಏನ್ ಉದ್ದೇಶ ಐತೆ ಅಂದ್ರ ರೀ, ನಾವು ಈ ತರ ಏನಾರ ಕಮ್ಮಿ ಜಾಸ್ತಿ ಇದ್ರ ಸ್ವಲ್ಪ ಹೆಚ್ಚು ಮಾಡ್ಕೊಂಡ ಇನ್ನೂ ನಾವು ಇಳುವರಿ ಮಾಡ್ಕೋಬೇಕಂತ ಹೇಳಿ ಈ ವಿಡಿಯೋ ಮಾಡಿ ತೋರ್ಸಾತನ್ರಿ ನಿಮ್ಗ. ಈಗ ಈ ಕಬ್ಬ ಬೆಳೆಸಿದ ಹುಡುಗ ಆನಂದ್ ಅವರ ವಯಸ್ಸು ಎಟ್ಟಿರ್ಬೇಕ್ರಿ? 26 ಬೇಕಾದ್ರೆ 28 ವರ್ಷದಾಗ ಇಷ್ಟ ರೈತಗೆ ಬಗ್ಗೆ ತಿಳ್ಕೊಂಡ ಈ ರೀತಿ ವರ್ಷ ಅವ್ರು ಹೆಚ್ಚಕಮ್ಮ ಹೆಚ್ಚಕಮ್ಮ ಬೆಳೆಸ್ಕೋತ ಬರ್ತಾರ್ರಿ. ಇದನ್ನ ಯಾಕೆ ನಮ್ಮ ರೈತ ಬಾಂಧವರಿಗೆ ನಾ ತೋರಿಸಬಾರ್ದು ನೋಡ್ರಿ? ಎಲ್ಲರಿಗೂ ಎಲ್ಲ ಗೊತ್ತಿರುದಿಲ್ಲ. ಅದು ನಾನೇ ಆಗ್ಲಿ ಅದು ನೀವಾಗ್ಲಿ ಏನಾರ ಒಂದು ಐಡಿಯಾ ಸಿಗತೈತಿ. ಅದಕ್ಕೆ ಈ ಮೋಟಿವೇಶನ್ ಒಂದು ಹುರುಪು ತುಂಬಾಕ ಈ ರೀತಿ ವಿಡಿಯೋ ನಾ ತೋರಿಸ್ಬೇಕಾಗತ್ತೆ ನನ್ನ ರೈತ ಬಾಂಧವರಿಗೆ. ಯಾಕ್ರಿ ರೈತ ಬಾಂಧವ್ರೆ, ನಾವು ಯಾಕೆ ಬಿಡುದ್ರಿ? ನಾವು ಆದಷ್ಟು ಛಲ ತೊಡುನ್ರಿ, ನಾವು ಆದಷ್ಟು ಗಚ್ಚಾಗಿ ನಿಲ್ಲುನ್ರಿ. ನಮ್ಮದು ಏನಾರ ಕಮ್ಮಿ ಜಾಸ್ತಿ ಇದ್ರೆ ಕ್ಲಿಯರ್ ಮಾಡ್ಕೊಂಡ್ರೆ ಆದಷ್ಟು ಜಾಸ್ತಿ ಇಳುವರಿ ತಕ್ಕೋನು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ರಂದ್ರೆ ಯಾಕ್ರಿ ಲೇಟ್ ಮಾಡ್ತೀರಿ? ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಲೈಕ್ ಆಗಿತ್ತು ಅಂತ ಫಸ್ಟ್ ಕ್ಲಾಸ್ ಲೈಕ್ ಮಾಡ್ರಿ. ಮುಂದೆ ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ರೈತಕ್ಕೆ ಬೇಕಾದ ವಿಡಿಯೋ Wali Village Life open ಮಾಡ್ರೆ ಸಾಕ್ರಿ, ನಿಮಗೆ ಏನು ಬೇಕು ಎಲ್ಲ ಸಿಗ್ತಾವ್ರಿ. ಯಾರು ಕೇಳಕ್ ಹೋಗೋದು ಬೇಕಾಗಿಲ್ರಿ ವೀಕ್ಷಕರೇ. ಈ ವಿಡಿಯೋ ತೋರಿಸೋದು ಒಂದ ಒಂದು ಉದ್ದೇಶ ಐತ್ರಿ, ನಮಗೆ ಏನಾರ ತಪ್ಪು ತಡೆಗಳಿದ್ರ, ಏನಾರ ಕಮ್ಮಿ ಜಾಸ್ತಿ ಇದ್ರೆ, ಗೊಬ್ಬರದಾಗ ಏನಾರ ಅದ್ಲಾ ಬದ್ಲಿ ಮಾಡ್ಕೋಬೇಕಾಗಿರ ಈ ರೀತಿ ವಿಡಿಯೋಗಳು ಬೇಕಾಗ್ತಾವ್ರಿ. ಈ ರೀತಿ ಅವರ 101 ಟನ್ ಮ್ಯಾಲ ಕಬ್ಬ ಬೆಳೆಸಿದಾರಂದ್ರ ಅವರು ಬಹಳ ಶ್ರಮ ಪಟ್ಟಿರ್ಬೇಕು. ಅದಕ್ಕೆ ಈ ವಿಡಿಯೋ ಮಾಡಿ ಹಾಕಾತನ್ರಿ. ನಮಗೂ ಏನಾರ ಕಮ್ಮಿ ಜಾಸ್ತಿ ಇದ್ರ ನಾವು ಮಾಡ್ಕೊಂಡ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನ್ರಿ. ಆನಂದ್ ಸರ್, ಹೋಗಿ ಬರೋಣ್ರಿ.
Okay sir.
ಜೈ ಹಿಂದ್ ರೀ.